ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರಿಗೆ ಮೂಡಿಗೆರೆಯಲ್ಲಿ ಶ್ರದ್ಧಾಂಜಲಿ. ಮೂಡಿಗೆರೆ ವೃಕ್ಷಮಾತೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಸಾಲುಮರದ ತಿಮ್ಮಕ್ಕನವರು ವಿಧಿವಶರಾದ ಹಿನ್ನೆಲೆಯಲ್ಲಿ ಶನಿವಾರ ಹಸಿರು ಫೌಂಡೇಶನ್ ವತಿಯಿಂದ ಮೂಡಿಗೆರೆ ಲಯನ್ಸ್ ವೃತ್ತದಲ್ಲಿ ದೀಪ ಬೆಳಗಿಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಹಸಿರು ಫೌಂಡೇಶನ್ ಸಂಸ್ಥಾಪಕ ರತನ್ ಊರುಬಗೆ ಮಾತನಾಡಿ, ತಿಮ್ಮಕ್ಕ ಅವರ ಜೀವನವೇ ಒಂದು ಪ್ರೇರಣೆ. ಅವರ ಎಲ್ಲ ನಡೆ ನಡವಳಿಕೆಯಿಂದ ಪ್ರೇರಿತವಾಗಿ ನಾವು ಹಸಿರು ಫೌಂಡೇಶನ್ ಮುಖಾಂತರ ಪರಿಸರ ಪೂರಕ ಕಾರ್ಯಕ್ರಮಗಳನ್ನು ಮುಂದುವರಿಸುತ್ತಿದ್ದೇವೆ ಎಂದು ಹೇಳಿದರು. ಮಕ್ಕಳಿಲ್ಲದೇ ಇದ್ದರೂ ವೃಕ್ಷಗಳನ್ನು ಮಕ್ಕಳಂತೆ ಬೆಳೆಸಿದರು. ಚಿಂತಕ ನಯನ್ ಊರುಬಗೆ ಚಿಂತಕ ನಯನ ಊರುಬಗೆ ಮಾತನಾಡಿ, ತಿಮ್ಮಕ್ಕ ಅವರ ಸಂಕಷ್ಟಮಯ ಜೀವನದ ಹಾದಿಯನ್ನು ಸ್ಮರಿಸಿದರು. ಮಕ್ಕಳ ಕೊರತೆಯನ್ನು ವೃಕ್ಷಗಳನ್ನು ಬೆಳೆಸುವ ಮೂಲಕ ತುಂಬಿಕೊಂಡ ತಿಮ್ಮಕ್ಕ ವೃಕ್ಷಗಳೇ ತಮ್ಮ ಮಕ್ಕಳು ಎಂದು ಜಗತ್ತಿಗೆ ಸಾರಿದ ಮಹಾನುಭಾವೆ. ಪರಿಸರಕ್ಕೆ ನೀಡಿದ ಅವರ ಕೊಡುಗೆಯನ್ನು ಗೌರವಿಸಿ ಕೇಂದ್ರ ಸರ್ಕಾರ ಪದ್ಮಶ್ರೀ ನೀಡಿ ಗೌರವಿಸಿತು ಎಂದು ಹೇಳಿದರು. ಅವರ ಬದುಕು ಪ್ರತಿಯೊಬ್ಬರಿಗೂ ಮಾದರಿ, ಅವರ ನಡೆ ಅನುಸರಿಸಿದರೆ ಪ್ರಕೃತಿಯನ್ನು ಉಳಿಸಲು ಸಾಧ್ಯ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಕ ಜಯಪಾಲ್ ಹೊಸಹಳ್ಳಿ, ಪರೀಕ್ಷಿತ್ ಜಾವಳಿ, ಮಂಜುನಾಥ ಬೆಟ್ಟಗೆರೆ, ಸುನೀಲ್ ಮಣ್ಣಿಕೆರೆ, ಅವಿನಾಶ್ ಜನ್ನಾಪುರ, ಪ್ರಕಾಶ್ ಕಿರುಗುಂದ, ಹಸಿರು ಫೌಂಡೇಶನ್ ಕಾರ್ಯದರ್ಶಿ ಅಭಿಜಿತ್ ಹೆಡದಾಳು, ನಿರ್ದೇಶಕ ಸಚಿನ್ ದುರ್ಗದಹಳ್ಳಿ ಮತ್ತು ಅನೇಕ ಸದಸ್ಯರು ಹಾಜರಿದ್ದರು. ವರದಿ ಪ್ರಕಾಶ್ ಬಕ್ಕಿ, PrajaPower Tv, ಮೂಡಿಗೆರೆ.
ಹದಿನಾಲ್ಕು ವರ್ಷಗಳ ಸುದೀರ್ಘ ಜೀವನದಲ್ಲಿ ವೃಕ್ಷಗಳೇ ನನ್ನ ಮಕ್ಕಳು ಅಂತ ಹೇಳಿ ಸಾಕಿ ಸಲಹಿದಂತ ತಾಯಿ. ಇವತ್ತು ನಾವೇನು ಹಸಿರು ಫೌಂಡೇಶನ್ ಸಂಸ್ಥೆನ ಹುಟ್ಟಾಕಿದೀವಿ, ಅದಕ್ಕೆ ಅವರೇ ಮಾರ್ಗದರ್ಶನ ಅಂತ ಹೇಳ್ಬೋದು. ಇವತ್ತು ಅವರು ಉಸಿರಾಗಿ ಅವ್ರು ನೆಟ್ಟಂತ ಮರಗಳಿದಾವೆ, ಆದ್ರೆ ಅವ್ರು ನಮ್ಮೊಂದಿಗೆ ಇಲ್ಲ ಅನ್ನೋದೊಂದು ನೋವಿನ ವಿಚಾರ. ಹಾಗಾಗಿ ಪ್ರಕೃತಿಯನ್ನ ಉಳಿಸುವಂತ ಒಂದು ಗುಣವನ್ನ ಸಾಲುಮರದ ತಿಮ್ಮಕ್ಕನವರು ಕೇವಲ ರಾಜ್ಯ ಅಲ್ಲ, ದೇಶ ರಾಷ್ಟ್ರಕ್ಕೂ ಕೂಡ ಸವಿಸ್ತಾರವಾಗಿ ಹಾಡಿದ್ರು. ಹಾಗಾಗಿ ಅವರು ನಮ್ಮನ್ನು ಇವತ್ತು ಅಗಲಿರುವುದಕ್ಕೆ ನಮ್ಮ ಹಸಿರು ಫೌಂಡೇಶನ್ ಹಾಗೂ ಎಲ್ಲ ಪರಿಸರ ಆಸಕ್ತರು ಮತ್ತೆ ಪರಿಸರ ಪ್ರೇಮಿಗಳು ಇವತ್ತು ಅವರಿಗೆ ಆ ಶ್ರದ್ಧಾಂಜಲಿನ ಅರ್ಪಿಸ್ತಾ ಇದ್ದೀವಿ. ಅವರಂತೆ ಯಾರು ಕೂಡ ಮುಂದೆ ಆ ಒಂದು ಪ್ರಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಆ ಬರ್ಲಿಕ್ಕೆ ಆಗಲ್ಲ. ಆದ್ರೆ ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನ ದಾರಿಯಲ್ಲಿ ನಾವು ಹೋಗ್ಬೇಕು. ಹಾಗಾಗಿ ಎಲ್ಲರೂ ಕೂಡ ಅವರ ಅವರ ಪ್ರಕೃತಿಯನ್ನ ಉಳಿಸುವ ಒಂದು ಪ್ರಕೃತಿಯನ್ನ ಹೇಗೆ ಕಾಪಾಡ್ಬೇಕಂತ ಅವ್ರು ಹೇಳ್ಕೊಟ್ರು, ಅದೇ ನಿಟ್ಟಿನಲ್ಲಿ ಸಾಗೋಣ ಅಂತ ಹೇಳಿ ಎರಡು ಮಾತನ್ನ ಮುಗಿಸ್ತೀನಿ.